ಶ್ರೀ ಡಿ ವಿ ಜಿ ವಿರಚಿತ ಮಂಕುತಿಮ್ಮನ ಕಗ್ಗದ ಹನ್ನೊಂದನೇ ಉಪಶೀರ್ಷಿಕೆ ಅಂತರಂಗದನುಭವ. ಇದರ ಮೊದಲನೇ ಕಗ್ಗ. ಫಲವಿಲ್ಲ ಕಾರ್ಯಕಾರಣ ವಾದದಿಂ ತತ್ವ, ಸಿಲುಕದು ಎಮ್ಮಯ ತರ್ಕ ಕರ್ಕ ಅಂಕುಶಕ್ಕೆ, ಸುಳಿವುದು ಆಗ ಈಗಳ್ ಅದು ಸೂಕ್ಷ್ಮ ಅನುಭವಗಳಲ್ಲಿ ತಿಳಿಮನದೆ ನೂರ್ಪಲ್ಗೆ ಮಂಕುತಿಮ್ಮ. ಇದರ ಒಂದು ಭಾವಾರ್ಥ ಏನು ಅಂತ ಹೇಳಿದ್ರೆ, ಜೀವನದ ಸಿದ್ಧಾಂತ, ಜೀವನದ ಸಾರಾಂಶ, ಜೀವನದ ಸಾರ ಇದನ್ನ ನಾವು ತಿಳ್ಕೋಬೇಕು ಅಂತ ಹೇಳೋದಾದ್ರೆ, ಕೆಲವೊಂದು ಕಾರ್ಯ ಮಾಡೋದ್ರಿಂದ ಅಥವಾ ಕೆಲವೊಂದು ಕಾರಣಗಳಿಂದ ಖಂಡಿತ ಸಾಧ್ಯ ಇಲ್ಲ. ಯಾವುದೇ ರೀತಿ ವಾದದಿಂದನೂ ಸಹ ಸಾಧ್ಯ ಇಲ್ಲ. ಹಾಗೆ ಒಂದು ನಿಕೃಷ್ಟವಾದ ಆಯುಧದಿಂದನೂ ಸಹ ಸಾಧ್ಯ ಇಲ್ಲ. ಆದ್ರೆ ನಮಗೆ ಆಗುವಂತ ಜೀವನದ ಅನುಭವಗಳನ್ನ ನಾವು ತಿಳಿ ಮನಸ್ಸಿನಿಂದ ತುಂಬಾ ಅಂತರಾಳಕ್ಕೆ ಇಳಿದು ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ಮಾತ್ರ ಜೀವನದ ಸಿದ್ಧಾಂತ, ಜೀವನದ ಸಾರ, ಜೀವನದ ಸಾರಾಂಶವನ್ನ ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ.